ನೀತಿ ಸಂಹಿತೆ ಜಾರಿಗೆ ಬಂದ ಕಾರಣ ಬಹುಶಃ ಇವತ್ತು ಈ ರೀತಿಯ ಕಾರ್ಯಕ್ರಮ ಆಗಿದೆ. ನೀವು ಮಾತಾಡಿ, ಕೇಸ್ ಆದ್ರಲ್ಲ ಮತ್ತೆ ನೋಡೋಣ ನಾವು ಕೇಸನ್ನು. ಈಗ ಮಾತಾಡೋದು ನೀವು ಮಾತಾಡಿ ಅಂತ ಹೇಳಿಕೆ ಒಂದು ವಿಚಾರ.
ಅಂಡ ರಾಜಕೀಯ ಪನ್ಪುನ ಎಂಚಿನ ಅಂದ್ಕೆಂಡ ಆ ಒಂಜಿ ತ್ಯಾಗೆಗೆ ಬೋಡಾದು ಬಣ್ಣದ ಪಾತ್ರೆಗಳನ್ನು ಕೊರ್ದು ಎಡ್ಡೆ ಮನಸ್ಸುಗಳನ್ನು ಪುಡತ್ತದು ಕುಟುಂಬವನ್ನು ಬೇರ್ಪಡಿತದು ಜನಕುಲ ಕಂದಕ ನಿರ್ಮಾಣ ಮಂತದು ಒಂಜಿ ಅಧಿಕಾರವನ್ನು ಪಡೆಪುನಂಚಿನ ಸುಲಭ ಉಪಾಯನೆ ರಾಜಕೀಯ.
ಬಹುಶಃ ಇವತ್ತು ನಾವು ಯಾವುದೇ ಏನೇ ಹೇಗೆ ಇದ್ರೂ ಕೂಡ ನಮ್ಗೆಲ್ಲರಿಗೂ ಕೂಡ ನಮ್ಮ ನಮ್ಮ ಮಧ್ಯೆ ಬಂಧುತ್ವ ಇತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಪ್ರೀತಿ, ವಿಶ್ವಾಸ, ಸೋದರತೆಯ, ಸಮಾನತೆಯ ಸಮಾಜ ಇವತ್ತು ನಿರ್ಮಾಣ ಮಾಡಿ ನಾವೆಲ್ಲರೂ ಕೂಡ ಸಂತೋಷ ಜೀವನ ಇವತ್ತು ಸಾಗಿಸಿಕೊಂಡು ಇವತ್ತು ಬರುವಂಥ ಸಂದರ್ಭದಲ್ಲಿ ಪ್ರೀತಿಯ ಒಂದು ಸಮಾಜ ನಿರ್ಮಾಣ ಮಾಡಿ ಅತ್ಯಂತ ಒಂದು ಪ್ರೀತಿಯ ಮತ್ತು ಅಭಿವೃದ್ಧಿ ಸಮಾಜ ನಿರ್ಮಾಣ ಮಾಡಿಕೊಂಡು ಭವಿಷ್ಯದ ಪೀಳಿಗೆಗೆ ಉತ್ತಮವಾದ ಸಮಾಜ ನಿರ್ಮಾಣ ಮಾಡಿಕೊಡುವಂಥ ಜವಾಬ್ದಾರಿ ಇವತ್ತು ಅದು ಎಲ್ಲರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ಚುನಾವಣೆಯ ಸಂದರ್ಭ ಆದ ಕಾರಣ, ನೀತಿ ಸಂಹಿತೆ ಜಾರಿಗೆ ಬಂದ ಕಾರಣ ಬಹುಶಃ ಇವತ್ತು ಈ ರೀತಿಯ ಕಾರ್ಯಕ್ರಮ ಆಗಿದೆ. ಚುನಾವಣೆ ನೀತಿ ಸಂಹಿತೆ ಇಲ್ಲದಿದ್ದರೆ ದಿನಕ್ಕಿಂತ ದೊಡ್ಡ ಮಟ್ಟ ಅದ್ದೂರಿ ಆಗುವಂಥ ಕಾರ್ಯಕ್ರಮ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾನು ಹೇಳಿದೆ, ನಾನು ಮಾತಾಡೋದಿಲ್ಲ ಅಂತ. ಮತ್ತೆ ಇದು ಅಧ್ಯಕ್ಷರು ವೈದ್ಯ ತೋಯಿ ಅವರು ಇಲ್ಲ ಇಲ್ಲ ಬೇಡ, ನೀವು ಮಾತಾಡಿ, ಕೇಸ್ ಆದ್ರಲ್ಲ ಮತ್ತೆ ನೋಡೋಣ ನಾವು ಕೇಸನ್ನು, ಈಗ ಮಾತಾಡೋದು ನೀವು ಮಾತಾಡಿ ಅಂತ ಹೇಳಿಕೆ ಒಂದು ಅವರ ವಿಚಾರ. ಅವರ ಪ್ರೀತಿ ವಿಶ್ವಾಸ ನನ್ನ ಮತ್ತೆ ಇಲ್ಲಿ ಮಾತಾಡಲಿಕ್ಕೆ ನಾನು ಎದ್ದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನಾವೆಲ್ಲರೂ ಕೂಡ ಸೋದರತೆ ಪ್ರೀತಿಯ ಆ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮದೇ ಕೊಡುಗೆ ಕೊಡುವಂಥ ಅವಕಾಶ ಆಗಬೇಕು. ಪವಿತ್ರವಾದ ಈ ರಂಜಾನ್ ತಿಂಗಳಿನ ಮತ್ತು ದೊಡ್ಡ ಮಟ್ಟ ಸಂದೇಶವೇನಂತ ಹೇಳಿದರೆ ಸೋದರತೆ, ಸಮಾನತೆ, ತ್ಯಾಗ, ಪ್ರೀತಿ, ವಿಶ್ವಾಸ, ತಾಳ್ಮೆ. ನಾನೆಲ್ಲ ನನ್ನ ಸನ್ಮಿತ್ರರಿಗೆ ಹೇಳುದಿಷ್ಟೇ, ಈ ಒಂದು ತಿಂಗಳಿನಲ್ಲಿ ನಾವೆಷ್ಟು ಸಮಾಧಾನ ಇದ್ದೇವೆ, ಏನು ಟೆನ್ಷನ್, ಬಹಳಷ್ಟು ಕಡಿಮೆ ಟೆನ್ಷನ್. ನಮ್ಗೆ ಎಷ್ಟೇ ಬೈದರೂ ಕೂಡ ನಾವು ಮತ್ತೆ ಅವರಿಗೆ ಬೈಯುವುದಿಲ್ಲ. ಯಾಕೆಂತ ಹೇಳಿದರೆ ರಂಜಾನ್ ತಿಂಗಳಾಗಿದೆ. ಯಾವ್ದು ಕಷ್ಟದಲ್ಲಿದ್ದರೆ ನಮ್ಮಿಂದ ಆಗುವಂತಹ ಒಂದು ಸೇವೆಯನ್ನು ಮತ್ತು ಒಂದು ಸಹಾಯವನ್ನು ಈ ರೀತಿ ಮಾಡಿದ ವಿಚಾರ ಕೂಡ ಇವತ್ತು ಇದೆ. ನಾನು ಮಾತ್ರ ಸಂತೋಷದಿಂದ ಇಫ್ತಾರ್ ಆಚರಿಸಲ್ಲ, ಸಮಾಜದ ಅತ್ಯಂತ ಕಡು ಬಡವರು ಕೂಡ ಇಫ್ತಾರ್ ಆಚರಿಸಬೇಕಂತೇಳಿ ಇವತ್ತು ಎಲ್ಲ ರೀತಿಯಿಂದ ಇಫ್ತಾರ್ಗೆ ಅಲ್ಲಿ ಅಲ್ಲಿ ಸಹಕಾರ ಮಾಡಿ ಕೊಡುವಂತ ಒಂದು ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಇವತ್ತು ನೋಡಿಕೊಂಡು ಬಂದಿದ್ದೇವೆ. ಇದರ ಉದ್ದೇಶವೇ ಈ ತಿಂಗಳಿನಲ್ಲಿ ನಾವು ಹೇಗಿದ್ದೇವ, ಮುಂದಿನ ಹನ್ನೊಂದು ತಿಂಗಳು ಕೂಡ ಅದೇ ರೀತಿ ನಾವು ಮುಂದುವರಿಸಿಕೊಂಡು ಹೋಗುವಂತ ಕೆಲಸ ಇವತ್ತು ಆಗಬೇಕು. ನಾವು ಬೇರೆ ಬೇರೆ ಟ್ರ್ಯಾಕ್ ಅಲ್ಲಿ ಇದ್ದವರೀಗ ಸರಿಯಾದ ಟ್ರ್ಯಾಕಿಗೆ ಬಂದಿದ್ದೇವೆ. ಇನ್ನು ಸರಿಯಾದ ಟ್ರ್ಯಾಕಿನಲ್ಲೇ ಇನ್ನೊಂದು ವರ್ಷ ಮುಂದುವರಿಸಿಕೊಂಡು ಹೋಗಿ ಮುಂದಿನ ವರ್ಷದ ಪವಿತ್ರವಾದ ಈ ತಿಂಗಳು ಬರೋ ಸಂದರ್ಭದಲ್ಲಿ ಕೂಡ ಇದೇ ರೀತಿಯ ಮನೋಭಾವ, ಪ್ರೀತಿ, ತ್ಯಾಗ, ತಾಳ್ಮೆ, ಸಹನೆ ಮುಖಾಂತರ ಹಮ್ಮಿಕೊಳ್ಬೇಕು. ಬಹುಶಃ ಉಪವಾಸದ ಮತ್ತು ಶ್ರದ್ಧಾಪೂರ್ವಕ ಉಪವಾಸ ನಮ್ಮನ್ನು ನಾವು ಗೆದ್ದ ಹಾಗೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಗೆ ಯಾರಾದ್ರೂ ಜೋರು ಮಾಡಿದ್ರೆ ಬಹುಶಃ ಅವನಿಗೆ ಜೋರು ಮಾಡೋದು ದೊಡ್ಡ ವಿಚಾರ ಅಲ್ಲ, ಅವನಿಗೆ ಜೋರು ಮಾಡದೆ ನಾನು ಸಮಾಧಾನ ಇದ್ದೆ ಅದು ನನ್ನನ್ನು ನಾನು ಗೆದ್ದ ಹಾಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮನ್ನು ನಾವು ಗೆಲ್ಬೇಕಾದ್ರೆ ನಮ್ಮಲ್ಲಿ ಆ ತಾಳ್ಮೆ ಶಕ್ತಿ ಇರಬೇಕು. ಸಮಾಜದಲ್ಲಿ ಎಷ್ಟೇ ಕಿರುಕುಳ ಮತ್ತು ಎಷ್ಟೇ ನಮ್ಮ ತಾಳ್ಮೆಯನ್ನು ಇದು ತಾಳ್ಮೆಯನ್ನು ಮುರಿಲಿಕ್ಕೆ ಬೇಕಾಗಿ ಏನೆಲ್ಲ ಘಟನೆ ನಡೆದರೂ ಕೂಡ ಅಂತಿಮವಾಗಿ ತಾಳ್ಮೆ ವಹಿಸುವಂಥ ಶಕ್ತಿ ನಿಮಗೆ ಬಂದಾಗ ಬಹುಶಃ ಅದು ನೀವು ನಿಮ್ಮನ್ನೇ ಗೆದ್ದ ರೀತಿ. ಅದಕ್ಕೆ ಇಲ್ಲದೆ ನಾವು ಬೇರೆಯವರ ಕಂಟ್ರೋಲ್ ಆಗಿ ಬಿಡ್ತೇವೆ. ಅದಕ್ಕೆ ನಾನು ಎಲ್ಲರಿಗೂ ಹೇಳಿದಿಷ್ಟೇ, ನೀವು ನಿಮ್ಮನ್ನೇ ಕಂಟ್ರೋಲ್ ಮಾಡುವಂಥ ದೊಡ್ಡ ಮಟ್ಟ ಶಕ್ತಿ ಇವತ್ತು ಆಗಬೇಕು, ಅದು ಪ್ರತಿಯೊಬ್ಬರ ವ್ಯಕ್ತಿತ್ವ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂದು. ಯಾರಾದ್ರೂ ನಿಮ್ಮನ್ನು ಹೊಗಳಿದಾಗ ನಿಮಗೆ ಖುಷಿ ಆಗೋದು, ಯಾರಾದ್ರೂ ನಿಮ್ಮ ತೆಗಲಿದಾಗ ನಿಮಗೆ ಬೇಸರ ಆಗೋದು, ಅದರ ಅರ್ಥ ಏನು? ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಮಾತು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂತೇಳಿ. ಆದಾಗ ನಿಮ್ಮನ್ನು ಎಷ್ಟೇ ತೆಗಲಿ ಎಷ್ಟೇ ಹೊಗಲಿ, ನೀವು ಅದು ಒಂದೇ ಲೆವೆಲಲ್ಲಿ ಇರುವಂಥ ಮನಸ್ಸು ಮತ್ತು ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ಅದು ಭವಿಷ್ಯದ ನಿಮ್ಗೆ ಕೊಡುವಂಥ ಅತಿ ದೊಡ್ಡ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ರೀತಿಯ ದೊಡ್ಡ ಮಟ್ಟದ ವ್ಯಕ್ತಿತ್ವ ನಿಮ್ಗೆಲ್ಲರಿಗೂ ಕೂಡ ಇವತ್ತು ಬರಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ ಅತ್ಯುತ್ತಮವಾದ ಕಾರ್ಯಕ್ರಮ ಪ್ರತಿ ಗ್ರಾಮದಲ್ಲಿಯೂ ಕೂಡ ಈ ರೀತಿಯ ಬಂಧುತ್ವ ನಮ್ಗೆಲ್ಲರಿಗೂ ಕೂಡ ಇವತ್ತು ಅತಿ ಅಗತ್ಯ ಅಂತ ಹೇಳಿಕೊಳ್ತಾ, ಬಹುಶಃ ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮೂಲಕ ನನ್ನನ್ನು ಬಹುಶಃ ಶಾಸಕನಾಗಿ ಮಾತ್ರ ಅಲ್ಲ, ಸಚಿವನಾಗಿ ಮಾತ್ರ ಅಲ್ಲ, ಸಭಾಧ್ಯಕ್ಷ ಸ್ಥಾನ ಕೂತ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂಟಂತ ಸಂದರ್ಭದಲ್ಲಿ ಕರಾವಳಿ ಪ್ರದೇಶವರಿಗೆ ಸಾಧ್ಯ ಉಂಟಾ, ತುಳುನಾಡಿನವರಿಗೆ ಇದು ಸಾಧ್ಯ ಉಂಟಾ, ಅಥವಾ ಅಲ್ಪಸಂಖ್ಯಾತರಿಗೆ ಸಾಧ್ಯ ಉಂಟಾ, ಅದರಲ್ಲಿ ಬ್ಯಾರಿಗೆ ಇದು ಸಾಧ್ಯ ಉಂಟಾ ಅಂತೇಳಿ ಬಹಳ ಚರ್ಚೆ ಇತ್ತು. ಯಾವುದು ಸಾಧ್ಯವಿಲ್ಲ ಅಂತ ಜನ ಎನಿಸಿಕೊಂಡಿದ್ರ ಅದು ಸಾಧ್ಯವನ್ನಾಗಿ ಮಾಡಲಿಕ್ಕೆ ಉಳ್ಳಾಲದವರು ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ನಿಮ್ಮೆಲ್ಲರ ಸಲಹೆ ಅವಕಾಶ ಆಗಲಿ. ವೇದಿಕೆ ಮೇಲೆ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳು, ಸೋದರ ಮಿತ್ರ ತಾವೆಲ್ಲ ಬಂದಿದ್ದೀರಿ. ಇಡೀ ನನ್ನ ಕ್ಷೇತ್ರ ಜನರ ಪರವಾಗಿ ನಾನು ನಿಮ್ಮನ್ನೆಲ್ಲರನ್ನು ಕೂಡ ನಾನು ಸ್ವಾ ಪ್ರೀತಿಪೂರ್ವಕ ಸ್ವಾಗತಿಸಿ, ನಿಮ್ಮ ಸಲಹೆ ಸೂಚನೆ ಮಾರ್ಗದರ್ಶನ ನಮ್ಮ ಪ್ರದೇಶ ಜನರಿಗೆ ಸರ್ವರಿಗೂ ಇರುವಂಥ ಅವಕಾಶ ಆಗಲಿ. ನಾವು ಸಮಾಜವನ್ನು ಜೋಡಿಸಲಿಕ್ಕೆ ನಾವೆಲ್ಲರೂ ಕೂಡ ಕೈ ಹಿಡಿದು ಮುಂದೆ ಮುಂದೆ ಹೋಗುವ, ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವರ ಕೈ ಹಿಡಿದು ಮುಂದೆ ತೆಕ್ಕೊಂಡು ಜವಾಬ್ದಾರಿ ಹಮ್ಮಿಕೊಳ್ಳು ಅಂತ ಹೇಳಿಕೊಳ್ತಾ, ಮತ್ತೆ ನಾನು ತೋಹಿ ಕಲ್ಲಾಪು ಮತ್ತು ಶಂಶೀರ್ ಮತ್ತು ಇಡೀ ಅವರ ಅಬೂಬಕರ್ ಇಡೀ ತಂಡದವರಿಗೆ ಕೂಡ ನನ್ನ ವಿಶೇಷ ಆಶೀರ್ವಾದ ಎಲ್ಲ ನಮ್ಮ ತಂಡದವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿಕೊಂಡು ನನ್ನ ಮಾತು ಮುಗಿಸ್ನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತ್. ಇದೆಲ್ಲ ಸೋದರಿಗೆ ನಮಸ್ಕಾರಗಳು.
ಇಫ್ತಾರ್ ಕೂಟ ಅತನ ಉಪವಾಸ ಒಂದು ರಡ್ಡೆಕ್ಲ ಮಾತ ಧರ್ಮೋಡ್ಲ ಒಂಜೇ ರೀತಿಯ ಒಂಜಿ ಅರ್ಥ ಎತ್ತನೇದಾದ ಉಪವಾಸ ಪನ್ಪನಲ್ಲ ಒಂಜಿ ತಿಂಗಳು ಶಾರೀರಿಕವಾದ ಆಹಾರವಾದ ಮಾತ ರೀತಿಯ ದಂಡ ದಂಡಿಸವನೆತ್ತ ಮುಖಾಂತರ ದೇವರನೊಟ್ಟಿಗೆ ವಾಸ ಮನ್ಪನೇನು ಉಪವಾಸ ಅಂದಲ ಇಫ್ತಾರ್ ಕೂಟ ಪನ್ಪನಂಚಿನ ವಿಚಾರಧಾರೆಗಳ ಒಂಜಿ ಮಹತ್ವ ತೆರೀತಿ ಆನಿಡೆ ಬರುಡಾದ ಬತ್ತನೆ. ಬಹುಶಃ ಇಫ್ತಾರ್ ಕೂಟ ಪನ್ಪನವಲ ಇನಿತ ದಿನತ್ತಾನಿ ಅಲ್ಲಾನ ಎಂಚಿನೊಂಜಿ ಆಹಾರ ಸಮರ್ಥನೆ ಉಂಡ ಐಟ್ ನಮಲ ಒಂಜಿ ಪಾಲು ಪಡೆದು ಆ ಭಾಗವನ್ನು ಸ್ವೀಕಾರ ಮನ್ಪು ನಾವು ಪವಿತ್ರವಾಯಿನಂಚಿನ ಭಾಗ ಇನ್ನು ಇತ್ತನೇದಾದ ಇಫ್ತಾರ್ ಕೂಟೋಡು ಭಾಗವಹಿಸ್ತ. ಬಹುಶಃ ಒಂದೊಂಜಿನಿ ಒಂಜಿ ಸಾಮರಸ್ಯದ ಬೊಕೊಂಜಿ ಸಹೋದರತೆದ ಸಂಕೇತ ಅದು ಕಿಂಗ್ಸ್ ಕಲ್ಲಾಪು ಮೊಗಲ ಆಯೋಜನೆ ಮಂತ್ರ ಈ ಕಾರ್ಯಕ್ರಮ.
ಈ ಕಾರ್ಯಕ್ರಮ ಇನಿ ಬಹುಶಃ ಸಾಮರಸ್ಯ ಪನ್ಪು ನಾವು ನಮರ್ದ ದುಂಬೆ ಈ ಊರ್ದ ತುಳುನಾಡ್ದ ದೈವ ದೈವಲ್ಲ ತುಳುನಾಡ್ದ ಗಣ್ಯಾತಿ ಗಣ್ಯರ್ಲ ಮಲ್ಲ ರಾಜ ಮಹಾರಾಜರ್ಲ ಅನೇಕ ವಿಚಾರಧಾರೆಡೆ ಸಾಮರಸ್ಯಲು ತೋಜ್ಬಾ. ನಂಗೆ ನಿಜವಾದ ತುಳುನಾಡ ಈ ಜಾಗೆಡೊಂಜಿ ಸಾಮರಸ್ಯ ದೈವಲು ನೆಲ ಅನಗಲ ತದ್ವಿರುದ್ಧ ಗುಣಲಕ್ಷಣದ ಪ್ರಾಣಿ ಪಕ್ಷಿಲು ಹೋಲಿತ್ತ ಅಲ್ಪ ದೈವಲು ನೆಲ ತಗೆ ಅನೇಕ ಜಾಗೆಲೆಡಿ ನೀ ಬೆತೆ ಬೇತೆ ಜಾಗೆಲೆಡಿ ಕಂಬ್ಲಾಡ ತುಳುನಾಡ ಐಟ್ಲ ಸಾಮರಸ್ಯ ಉಂಡು, ತುಳು ಭಾಷೆ ತುಂಡು ಐಟ್ಲ ಸಾಮರಸ್ಯ ಉಂಡು. ಇನಿ ಪ್ರತಿ ಒಂಜಿ ವಿಚಾರಧಾರೆ ತುಂಡಲ ಐಟ್ ಬೆತೆ ಬೇತೆ ನಮ್ನೆದ ಸಾಮರಸ್ಯ ಉಂಡು. ಬಹುಶಃ ನಮ್ಮ ಹಿರಿಯಕ್ಕೆಲ್ಲ ಈ ಒಂಜಿ ಬಾಗೋಡೆಂಚಿನ ಅಂತ ಕೇಂಡ ಇನಿ ಬ್ಯಾರಿ ಬಣ್ಣಂಚಿನ ಪುದಾರಿ ಅನೇಕ ಜನಕುಲೆಗಿನಿ ಆ ಪುದಾರಿ ಒಂಜಿ ಚೂರು ಕೆಲವು ಸರ್ತಿ ಏಕವಚನನ ಆತನ ತಾತ್ಸಾರನ ಆದುಪ್ಪು. ಅಣ್ಣ ತುಳುನಾಡದ ಲೆಕ್ಕಾಚಾರ ತೊನ್ನಗ ದ್ರಾವಿಡ ಮೂಲ ಪರಂಪರೆಡಿ ಬಂಟೆ ಬಿಲ್ಲವೇ ಬೆತೆ ಬೇತೆ ಇತ್ತನಂಚಿನ ಕುಲಾಲೆ ಬೆತೆ ಬೇತೆ ಇತ್ತನಂಚಿನ ಪುದರ್ ಲೆಕ್ಕನೆ ಬ್ಯಾರಿ ಪನ್ಪುಣಂಚಿನ ಒಂಜಿ ಪುದರೆಂಚಿನ ಅಂತ ಕೇಂಡ ತುಳುನಾಡದ ದ್ರಾವಿಡ ಪರಂಪರೆದ ಭಾಗವಾದುಂಡು. ಬ್ಯಾರಿ ಪನ್ಪುಣಕ್ಕೆ ಅತ್ಯಂತವಾಯಿನ ಅರ್ಥಪೂರ್ಣವಾಯಿನ ಶಬ್ದ ಉಂಡು. ಐರ್ದಾದ ಇನಿಗಲ ಬ್ಯಾರಿ ಅಕಾಡೆಮಿ, ಬ್ಯಾರಿ ಸಾಹಿತ್ಯ ಬೊಕ್ಕತ್ತನ ಒವ್ವೇ ಒಂಜಿತ್ರ ಬ್ಯಾರಿ ಪನ್ಪುಣಂಚಿನ ಪುದರೆಂಚಿನ ಅಂತ ಕೇಂಡ ತುಳುನಾಡದ ದೈವಾರಾಧನೆದ ಎಂಗ್ಲ ದ್ರಾವಿಡ ಮೂಲ ಪರಂಪರೆದ ಭಾಗವಾದುಂಡು. ಹಿರಿಯಕ್ಲ ನಡತನಂಚಿನ ರೀತಿಲ ಐರ್ದಾದಿನಿ ದೈವಾರಾಧನೆ ಎಂಕಲ ಎಂಚಿನ ಆತನ ಕೇಂಡ ಅನೇಕ ಜಾಗಲೆಡಿ ನಮ್ಮ ದೈವದ ಉತ್ಸವಲೆಡಿ ದೈವದ ಸಾಂಪ್ರದಾಯಡು ಕಟ್ಟುಪಾಡು ಬ್ಯಾರಿ ಜನಾಂಗ ಒಂಜಿ ರೀತಿದ ಸಮಾನವಾಯಿನಂಚಿನ ಅಧಿಕಾರ ಆತನ ಗೌರವವನ್ನು ಮಹತ್ವದ ಗೌರವವನ್ನು ಪಡೆಪುನೇನು ತುಳುನಾಡದ ಬೆತೆ ಬೇತೆ ಜಾಗೆ ನಮ್ಮ ತೂಪಾರೆ. ಅಪ್ಪ ಒಂದು ಯಾನಕ್ಕೆ ಎಂಜಿನ ಅಂತ ಕೇಂಡ ಈ ಸಾಮರಸ್ಯ ಪನ್ಪಣೇನು ಬಾರಿ ದುಂಬೆ ನಾರಾಯಣ ಗುರುಕುಲು ಆಯೋಜನ ಮಂತ್ರಿಯಲ್ಲ ನಮ್ಮ ತೂತ. ಏಷ್ಯಾದ ರಡ್ಡನೆ ಜಗತ್ತದ ರಡ್ಡನೆ ಏಷ್ಯಾದ ಒಂಜಿನೇ ಸುರುತ ಸರ್ವಧರ್ಮ ಸಮ್ಮೇಳನವನ್ನು ಮಂತ್ರ ಹರಿಯರಿಕೆಂಡ ಅವು ಬಹುಶಃ ನಾರಾಯಣ ಗುರುಕುಲಿಗೆ. ಆ ಒಂಜಿ ನಾರಾಯಣ ಗುರುಕುಲು ಆ ಬರ್ತುಂಜಿ ಉದ್ಘೋಷಣೆ ಕೊಡ್ತಿರಿಗೆ ಮೊಹಮ್ಮದನ ಸಹೋದರತೆ ಇರಲಿ, ಜೀಸಸ್ನ ಪ್ರೀತಿ ಇರಲಿ, ಬುದ್ಧನ ಕರುಣೆ ಇರಲಿ, ಬುದ್ಧನ ಕರುಣೆ ಇರಲಿ, ಹಿಂದುವಿನ ಜ್ಞಾನವಿರಲಿ ಪಂಡದ ಆ ಪೊರ್ತುಡು ಆರು ಕೊರ್ತನಂಚಿನ ಆ ವಿಚಾರಧಾರೆ. ಬಹುಶಃ ಇನಿ ದಾನಾತನಿಗೆ ಎನ್ನಗ ಈ ಸಾಮರಸ್ಯ ಈತ ಪೊರ್ಲುಡು ಬದುಕನಾಗ ಇನ್ನಿತ ಇನ್ನಿತ ನಿಜವಾಯಿನ ಕಾರ್ಯಕ್ರಮ ಒಂಜಿ ಬೇತ ಸಮಯಡನ್ನ ನಮ್ಮ ಇನಿ ಒಂಚೂರು ಪ್ರಬುದ್ಧರಾತ ಪನ್ಪಣೆಯನ್ನು ತೋಜಾದ ಕೊರ್ಪಣಿ ಸಭೆ ಹತ್ತನ ಇಂಟ ವಿಚಾರ. ದಾಯಕಂದ ನಂಕಿನಿ ಒಂಜಿ ಓಟು ಬತ್ತನಂದು ಬನ್ನಾಗ ಕ್ಯಾಲೆಂಡರ್ ತೂವಡೊಂದುಚ್ಚಿ ಓಲಾ ಒಂಜಿ ದಿಕ್ಕಡೆ ಕಮ್ಯುನಲ್ ಗಲಾಟೆಲು ಹಿಂದೂ ಮುಸ್ಲಿಂ ಅವು ಒಂದು ಗಲಾಟೆಲು ಆರಂಭ ಆಪುಡು. ಆ ಆರಂಭ ಆದ ಈತೈತಿ ನೋಡಿದ ಬುಕ್ಕ ಲೋಕಸಭೆ ಆತನ ವಿಧಾನಸಭೆ ಚುನಾವಣೆ ಬರ್ಪುಣು ಪನ್ಪುನ ಸೂಚನೆ ನಂಗೆ ತಿಕ್ಕುಡು. ಆಂಡ ಪ್ರಬುದ್ಧರ ಐನಂಚಿನ ಜನತೆ ದಾನವಂತರಿಗೆ ಎನ್ನಗ ಇನಿ ನಿಜವಾದಲ ಇನಿ ಐಕ ಮಾತ್ರ ಸಡ್ಡು ಹೊಡೆದು ಸಾಮರಸ್ಯನೇ ಮೂಲು ಅಭಿವೃದ್ಧಿಯ ಧ್ಯೇಯ ಮಂತ್ರ ಅದು ಪೊಡು ಪನ್ಪುಣೇನು ಮಾತ್ರ ಇನ್ನಿತ ಜನತೆ ತೆರೆದುಂಡು. ಆ ತೆರೆದ ಉದ್ದೇಶ ಇದನ್ನ ಖಂಡಿತ ಒಂಜಿ ಮೂಜು ವರ್ಷದ ಐದು ವರ್ಷದ ಪಿರಾವಂಡ ಇನಿ ಖಂಡಿತ ಮೂಲು ಇಫ್ತಾರ್ ಕೂಟ ಈ ಲೋಕಸಭೆ ಚುನಾವಣೆದ ಎದುರು ಅನ್ನ ಆಯರ ಸಾಧ್ಯನೇ ಇಜ್ಜಾಂಡಿ. ದಾಯಂದ ಕೇಂದ್ರ ಮುಗಲ್ನ ಬೇಲೆ ಈತೆ ನಂಗೆ ನಮ್ಮ ಇನಿ ಮಾತಾಡಲ ಈ ವೇದಿಕೆ ಅನ್ಪನ್ಪೆ ಪ್ರತಿ ಒರಿಯಗಳ ರಾಜಕಾರಣ ಇಂಚಿನ ಅಂತ ತೆರೆದು ಪೊಡು.
ರಾಜಕೀಯಗೂ ನಮ್ಮ ಜೋಕ್ಲಿನ ಮುಕ್ತ ಮನ್ಪುನ ಬೇಲೆ ಮನ್ಪುಲೆ, ರಾಜಕೀಯದ ಮೈರ್ದು ಉಲ ಇರ್ದು ನಮ್ಮ ಜೋಕ್ಲಿನ ಪಿದೈದೆಪ್ಪುನಂಚಿನ ಒಂಜಿ ಬೇಲೆ ನೀನು ಮನ್ಪೊಡು. ದಾಯಕಂದಿಕೆಂಡ ಉದ್ದೇಶ ಈತೆ ಯಾನಕೆಯನ್ನು ವೇದಿಕೆ ಬತ್ತದ ಒಂಜಿ ರಾಜಕಾರಣಿದ ಧರ್ಮ ಬೋಧನೆ ಧಾರ್ಮಿಕ ಚಿಂತನೆ ಕೇನ್ನ ಸ್ಥಿತಿ ನಮ್ಮ ಪಿಡೈ ಬರಡು, ಅಭಿವೃದ್ಧಿದ ಧ್ಯೇಯ ಮಂತ್ರ ಮಾತ್ರ ಆಡಪ್ಪೊಡು ಬಂಡೇನೆ ನಮ್ಮ ತೆರೆದು ಪೊಡು. ಅಪ್ಪ ರಾಜಕಾರಣ ಬಂಡ ಇಂಚಿನ, ರಾಜಕೀಯ ಬಂಡ ಇಂಚಿನ, ರಾಜಕೀಯ ಬನ್ಪುಣವು ಪನ್ಪುಣವು ರಾಜಕಾರಣ ಪನ್ಪುಣವು ಪ್ರತಿ ಒಂಜಿ ಇಲ್ಲಂದ್ಲ ರಾಜಕಾರಣ ಉಂಡು, ಪ್ರತಿ ಒಂಜಿ ದೇವಸ್ಥಾನ ಪಲ್ಲಿ ಮಸೀದಿ ಚರ್ಚಿಡ್ಲುಂಡು, ನಮ್ಮ ದೇಶಗಳ ರಾಜಕಾರಣ ಉಂಡು. ರಾಜಕಾರಣ ಬಂಡ ಮನುಕುಲದ ಆತ್ಮಸಾಕ್ಷಿದ ಪ್ರತಿಷ್ಠೆದ ಬದುಕಿಗೆ ಬೋಡಪ್ಪನಂಚಿನ ಒಂಜಿ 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 ನೀತಿ ಸಂಹಿತೆನೆ ಅವು ರಾಜಕಾರಣ. ರಾಜಕಾರಣನು ಶ್ರೀಕೃಷ್ಣ ಪರಮಾತ್ಮನ ಬಂತೇರಿ, ಪೈಗಂಬರ ತೆರಿಪದೇರಿ, ಬುದ್ಧೆ ತೆರಿಪದೇರಿ, ನಾರಾಯಣ ಗುರುಕುಲ್ ತೆರಿಪದೇರಿ, ಇನ್ನು ಮಾತ ನಂಗೆ ತೆರಿಪದೇರಿ. ಅಂಡ ರಾಜಕೀಯ ಪನ್ಪುನ ಎಂಚಿನ ಅಂದ್ಕೇಂಡ ಆ ಒಂಜಿ ತ್ಯಾಗೆಗೆ ಬೋಡದು ಬಣ್ಣದ ಪಾತ್ರೆಗಳನ್ನು ಕೊರ್ದು ಎಡ್ಡೆ ಮನಸ್ಸುಗಳನ್ನು ಪುಡತ್ತದು, ಕುಟುಂಬವನ್ನು ಬೇರ್ಪಡಿಸದು, ಜನಕುಲ ಕಂದಕ ನಿರ್ಮಾಣ ಮಂತದು ಒಂಜಿ ಅಧಿಕಾರನು ಪಡೆಪುನಂಚಿನ ಸುಲಭ ಉಪಾಯನೆ ರಾಜಕೀಯ. ಅವು ಮಾತಾ ಕೀಯ ಬಣ್ಣ ಶಬ್ದ ಮಾತಾದಿಕ್ಕೆಲ್ಲ ತಿಕ್ಕುಜಿ ನಂಗೆ. ಪರಕೀಯ, ಸ್ವಕೀಯ, ರಾಜಕೀಯ ಕೆಲ ಆ ಜಾಗೆಡ್ ಮಾತ್ರ ತಿಕ್ಕುಣ ಅಂತಂದ್ರೆ ನಾಡ್ನಲ್ಲ ನಿಕ್ಲೆಗ ಕೀಯ ಬಣ್ಣಂಚಿನ ಶಬ್ದ ತಿಕ್ಕುಜಿ. ಯಾನಿನಿ ದಾಯ ಬಂತ ಅಂದ್ಕೇಂಡ ಬಹುಶಃ ಇನಿ ಇನಿ ಮಲ್ಲಾಯೆ ನಂಗೆ ಸರ್ವಧರ್ಮ ಮನ್ಪೊಲಿ, ಪಾಪದಾಯೆ ಒಂಜಿ ಒಂಜಿ ಬ್ಯಾರನ ಇಲ್ಲಲ್ಬೋದು ಬಿರಿಯಾನಿ ತಿನ್ನಿರ ಬಲ್ಲಿ, ಅವು ಬಾರಿ ಮಲ್ಲ ಕೋಂಬು ಗಲಾಟೆ, ಅವು ತೊಂದರೆ. ಯಾನಿಗೆ ಈ ಸ್ಥಿತಿ ಪಿದಾಯಿ ಬರ್ಕ ಒಂಜಿ ಎಡ್ಡೆ ರೀತಿಯ ಸಮಾಜವನ್ನು ಕಟ್ಟಗ ನಮ್ಮ ಹಿರಿಯಕ್ಲು ಬಾರಿ ಪೊರ್ಲುಡು ಸಮಾನತೆ ಬದುಕು. ನಂಗೆ ಅನೇಕ ಜಾಗಗಳಲ್ಲಿ ಕೇಂದ್ರ ಕೆಲವು ಜನ ಈ ಸಾಮರಸ್ಯದ ಬಗ್ಗೆ ಪಾತಿರ್ಬಾರು, ಅನೇಕ ವೇದಿಕೆ ಮಾತ ಪಾತಿರೊಂದು ಹೊರತನೇನ ಕಾರಣ ದಾನೆ ಯಾನು ರಡ್ಡೆ ರಡ್ಡೆ ಕಾರಣ ಕೊಯ್ಯೆ ದಯಪಂಡ ನಮ್ಮ ನಿಜವಾಯಿನ ತುಳುನಾಡು ಬದುಕನಾಗ ಎಂಚ ಬದುಕೊಡು ಪನ್ಪುನೇನು ಕಲ್ಪಾತು ಕೊಡ್ತು ಈ ಸಮಾಜದ ಈ ಮಣ್ಣದ ಈ ನೀರದ ಒಂಜಿ ಋಣನು ಸಂದವಡು ನಂಡ ಸಮಾನತೆ ಬದುಕೊಡು, ಸಹೋದರತೆ ಬದುಕಗ, ಎಡ್ಡೆ ರೀತಿ ಬದುಕಗ, ರಾಜಕಾರಣಕ್ಕೂ ಬಲಿಯಾವಂದೆ, ಇಂಥ ಬಣ್ಣದ ಲೋಕಕ್ಕೂ ಬಲಿಯಾವಂದೆ, ನಮ್ಮ ಹಿರಿಯಕ್ಲು ಬದುಕಿನ ರೀತಿ ನೀತಿ ಬದುಕದು ನನೋದ ತಲೆಮಾರಿಗೆ ಈ ಒಂಜಿ ಪವಿತ್ರವಾಯಿನ ಸಮಾಜನು ಹಸ್ತಾಂತರ ಮನ್ಪುನಂಚಿನ ಜವಾಬ್ದಾರಿ ಉಂಡು. ನಮ್ಮ ದಿನೋಲ ಇಂಚಿನ ಗಲಾಟೆ ಗೊಂದಲ ಡೊಂಬಿ ನೇನು ಮಂತೊಂದು ಬರ್ತದು ಏರ ಒಂಜಿ ಬೊಡೆ ಜೋಕ್ಲೇನ್ ಸಾಂಕೇರ ಬೋಡದ ಮಂತ್ರಿ ಅಪೆ, ಅತನ ಒಂಜಿ ಶಾಸಕ ಅಪೆ, ಅತನ ಎಂ ಪಿ ಅಪೆ, ಐಕಿಡಿ ಕುಟುಂಬ ಬಲಿಯಾಪನಂಚಿನ ಸ್ಥಿತಿ ನಿರ್ಮಾಣ ಆತನ. ಆ ಸ್ಥಿತಿ ಬಿಡೈ ಬಲೆ ರಾಜಕಾರಣದ ಖಾಲಿ ಅಭಿವೃದ್ಧಿನ ಮಾತ್ರ ಬಯಕಲೆ.